ಕರಸೇವೆಗೆ ಹೋಗೋಕ್ ಮುಂಚೆನು ಹುಬ್ಬಳ್ಳಿಯಲ್ಲಿ ಒಂದು ಗಲಾಟೆ ಆಗಿದೆ ಸರ್.
ಈಗ
ಅದು 32 ವರ್ಷ
ತಪ್ಪು ಮಾಡಿದವ್ರು ಏನು ಮಾಡಬೇಕು?
ಸರ್. ಇಷ್ಟು ದಿನ ಏನ್ ಮಾಡ್ತು ಸರ್ಕಾರ ಅಂತ?
ಅಲ್ಲ, ಇದರಿಂದ ರಾಜಕೀಯ ಉದ್ದೇಶ ಐತೆ ಅಂತ ಆರೋಪ ಸರ್.
ತಪ್ಪು ಮಾಡಿದವ್ರನ್ನ ಏನು ಮಾಡ್ಬೇಕ್ರಿ?
ಇಷ್ಟು ಎಲ್ಲಿ ಯಾಕೆ ಬೇರೆ ನಿಷೇಧ ಸರ್ಕಾರಗಳು?
ಇಷ್ಟು ದಿನ ಇಲ್ಲದ ಹಿಂಗೆ ಯಾಕೆ
ಹಾಗೆ ಸುಮ್ಮನೆ ಬಿಟ್ಬಿಡ್ಬೇಕಾ?
ಇಷ್ಟು ಎಲ್ಲಿ ಸರ್ಕಾರಗಳು?
ಹಳೆಯ ಕೇಸ್ಗಳನ್ನೆಲ್ಲ ಡಿಸ್ಪೋಸ್ ಆಫ್ ಮಾಡಿ ಅಂತ ಹೇಳಿದ್ದೀವಿ.
ಸರ್? ಇದು ಕೋರ್ಟ್ ಡೈರೆಕ್ಷನ್ ಇಂದ ಆಗ್ತಾ ಇದೆ
ಹೇಳದ ಕೇಳರಿ, ಸುಮ್ಮನೆ ನೀವೇ ಹೇಳ್ದದ್ನ ಹೇಳೋದು ಕೇಳೋಕ್ಕಾಗತ್ತ ನಾನು? ಈ ಹಳೆಯ ಕೇಸ್ಗಳನ್ನ ಡಿಸ್ಪೋಸ್ ಆಫ್ ಮಾಡಬೇಕು ಅಂತ ಹೇಳಿದ್ದೀವಿ. ಅದರಲ್ಲಿ ಪೊಲೀಸ್ನವರು ಕ್ರಮ ತಗೊಂಡಿದ್ದಾರೆ ಅಷ್ಟೇ. ನಾವು ಯಾವ ದ್ವೇಷದ ರಾಜಕಾರಣ ಆಗಲಿ ಅಥವಾ ನಿರಪರಾಧಿಗಳನ್ನು ಮಾಡ್ತಕ್ಕಂಥದ್ದಾದ್ರೆ ಬಂಧಿಸ್ತಕ್ಕಂಥದ್ರಲ್ಲಿ ಮಾಡಲ್ಲ.
ಸರ್. ಈಗ ಪೊಲೀಸರು ಕ್ರಮ ತಗೊಳ್ತಾ ಇರೋದು ಕೋರ್ಟ್ ಡೈರೆಕ್ಷನ್ ಮೇಲ, ಸರ್ಕಾರದ ಡೈರೆಕ್ಷನ್ ಮೇಲ ಅನ್ನೋದು ಅಷ್ಟೇ
ಕೋರ್ಟ್ ಡೈರೆಕ್ಷನ್ ಇದ್ದರೆ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಮಾಡ್ತೀವಿ.
ಸರ್, ಈಗ ಜನವರಿ 22ರಂದು ರಾಮ ಉದ್ಘಾಟನೆ ದಿನ ಬಿಜೆಪಿ ಅವರು ಸರ್ಕಾರಿ ರಜೆಗೆ ಒತ್ತಾಯ ಮಾಡ್ತಾ ಇದ್ದಾರೆ ಸರ್. 22ನೇ ತಾರೀಕಿಗೆ ಸರ್ಕಾರಿ ರಜೆ ಘೋಷಣೆ ಮಾಡ್ಬೇಕಂತ ಹೇಳಿ ಬಿಜೆಪಿ ಅವರು ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ಯಾರನ್ನ?
ಸರ್ಕಾರ ರಜೆ ಕೊಡ್ಬೇಕು ಅಂತ ಸರ್.
ಸರ್, ರಾಮ ಮಂದಿರ ಉದ್ಘಾಟನೆ ಇದೆ ಸರ್. ಅವತ್ತಿನ ದಿನ ಸರ್ಕಾರಿ ರಜೆ ಕೊಡುತ್ತೆ ಸರ್.
ರಾಮ ಮಂದಿರ
ಉದ್ಘಾಟನೆ ದಿನ ಸರ್, ಅಂದ್ರೆ ರಾಮ ಮಂದಿರ ಉದ್ಘಾಟನೆ ದಿನ ಸರ್ಕಾರಿ ರಜೆ ಘೋಷಣೆ ಮಾಡುವಂತೆ ಒತ್ತಾಯ
ಸರ್ಕಾರಿ ರಜೆ ಕೊಡ್ಬೇಕಾ?
ಘೋಷಣೆ ಮಾಡ್ಬೇಕು ಅಂತ
ಮಾಡ್ತಾ ಇದ್ದಾರೆ ಸರ್ ಅವತ್ತಿನ ದಿನ.
ಯಾರು ಹೇಳಿದವರು ನಿಮಗೆ?
ಅಲ್ಲ, ಅವರು ಒತ್ತಾಯ ಮಾಡ್ತಾ ಇದ್ದಾರೆ
ಬಿಜೆಪಿ ಸರ್ಕಾರ ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ಯಾರು ಮಾಡಿದವರು?
ಬಿಜೆಪಿ ಅವರು ಒತ್ತಾಯ ಮಾಡ್ತಾ ಇದ್ದಾರೆ. ಬಿಜೆಪಿ ಅವರು ಒತ್ತಾಯ ಮಾಡ್ತಾರೆ.
ನನಗೆ ಗೊತ್ತಿಲ್ಲ. ಕೇಂದ್ರ ಸರ್ಕಾರ ಮಾಡಲಿ. ಕೇಂದ್ರ ಸರ್ಕಾರ ಅಲ್ವೇನಪ್ಪ ಫಂಕ್ಷನ್ ಮಾಡ್ತಾ ಇರೋದು, ಅವ್ರು ಮಾಡಲಿ.
ಆ ಸರ್ಕಾರ ಕೊಡ್ಬೇಕು ಅಂತ ಸರ್. ಆ ಸರ್ಕಾರ ಚಿಂತನೆ ಏನಾದ್ರು ಇದೆ ಸರ್ ಸರ್ಕಾರದ ಮುಂದ್ಗಡೆ.
ಸರ್, ರಾಮ ಭಕ್ತರಿಗಷ್ಟೇ ಆಹ್ವಾನ ನೀಡಲಾಗಿದೆ ಅಂತ ಅರ್ಚಕರು ಹೇಳ್ತಾ ಇದ್ದಾರೆ.
ಯಾರಿಗೆ
ಅರ್ಚಕರು ಅಲ್ಲಿ ಅಯೋಧ್ಯೆ ರಾಮ ಮಂದಿರದ ಮುಖ್ಯ ಅರ್ಚಕರು ಹೇಳ್ತಾ ಇರೋದು ಕೇವಲ ರಾಮ ಭಕ್ತರಿಗಷ್ಟೇ ಅವಕಾಶ ಆಹ್ವಾನ ಕೊಟ್ಟಿದ್ದೇವೆ ಅನ್ನುವಂತ ಮಾತು ಹೇಳಿದ್ದಾರೆ ಸರ್.
ನೋಡಪ್ಪ, ಯಾರಿಗೆ ಕೊಟ್ಟಿದ್ದಾರೋ ಯಾರಿಗೆ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಯಾರು ಹೋಗ್ತಾರೆ ಹೋಗ್ಲಿ, ಹೋಗ್ದಿದ್ದವರು ಹೋಗ್ಲಿಲ್ಲ ಅಷ್ಟೇ. ಅವ್ರ ಜೊತೆ ಮಾತಾಡಿದ್ದೀವಿ ನಾವು, ಆದರೂ ಕೂಡ ಅವ್ರು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಪರ್ಮನೆಂಟ್ ಮಾಡಿ ಅಂತ ಅವ್ರದ್ದು ಡಿಮ್ಯಾಂಡು. ಪರ್ಮನೆಂಟ್ ಮಾಡೋದು ಕಷ್ಟದ ಕೆಲಸ.
ಈಗ ಹುಬ್ಬಳ್ಳಿಯಲ್ಲಿ
ಕಾನೂನು ರೀತಿಯ ಪರ್ಮನೆಂಟ್ ಮಾಡಿದ್ರೆ ಭಾರಿ ಕಷ್ಟ, ಕಾನೂನು ಕಷ್ಟ ಆಗ್ತದೆ.
ಸರ್, ಹುಬ್ಬಳ್ಳಿಯಲ್ಲಿ.